ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನ ದಿನದವರೆಗೂ ರೂಪುಗೊಳ್ಳಲಿರುವ ಎರಡು ಮಿತ್ರ ಗ್ರಹಗಳ ವಿಶೇಷ ಯುತಿ ಮತ್ತು ಈ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗದ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಈ ವಿಶೇಷ ರಾಜಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ಸೆಪ್ಟೆಂಬರ್ ತಿಂಗಳಿನಲ್ಲಿ ಒಂದಿಷ್ಟು ಗ್ರಹಗಳ ಮಹಾಪರಿವರ್ತನೆ ಉಂಟಾಗಲಿದೆ. ಇಲ್ಲಿ ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪರಿವರ್ತನೆ ಹೊಂದುವುದು, ಜೊತೆಗೆ ಒಂದೇ ರಾಶಿಯಲ್ಲಿ ಒಂದಕ್ಕಿಂತ ಹೆಚ್ಚು ಗ್ರಹಗಳ ಗೋಚರ ಉಂಟಾಗುವುದು ಸಕಲ ಜೀವಿಗಳ ಮೇಲೂ ವಿಶೇಷ ಪ್ರಭಾವಗಳನ್ನುಂಟು ಮಾಡುತ್ತವೆ. ವಿಶೇಷವಾಗಿ ಒಂದೇ ರಾಶಿಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗ್ರಹಗಳು ಏಕಕಾಲಕ್ಕೆ ಗೋಚರಿಸಲಾಗಿ ಅಲ್ಲಿ ವಿಶೇಷ ಯುತಿ ನೆರವೇರುವುದರ ಜೊತೆಗೆ ಕೆಲ ಮಹತ್ವಪೂರ್ಣ ಯೋಗಗಳು ಕೂಡ ನೆರವೇರುತ್ತವೆ. ರಾಹು ಕೇತುವಿನಂತಹ ಗ್ರಹಗಳೊಂದಿಗೆ ಶುಭ ಗ್ರಹಗಳು ಯುತಿ ಹೊಂದಿದಾಗ ನಕಾರಾತ್ಮಕತೆ ಉಂಟಾಗಬಹುದಾಗಿದೆ. ಅದೇ ಎರಡು ಮಿತ್ರ ಗ್ರಹಗಳು ಅಥವಾ ಶುಭ ಗ್ರಹಗಳು ಯುತಿ ಹೊಂದಲಾಗಿ ಅಲ್ಲಿ ರಾಜಯೋಗಗಳು ರೂಪುಗೊಳ್ಳುತ್ತವೆ. ಈ ರಾಜಯೋಗಗಳು ಬಹುತೇಕ ರಾಶಿಯ ಜಾತಕದವರ ಜೀವನದಲ್ಲಿ ಮಹೋನ್ನತ ಫಲಗಳನ್ನು ಹೊತ್ತು ಬರುತ್ತವೆ. ಇನ್ನು ಬೇರೆ ಬೇರೆ ಗ್ರಹಗಳು ಒಟ್ಟಿಗೆ ಒಂದೇ ರಾಶಿಯಲ್ಲಿ ಗೋಚರಿಸಬೇಕಾದರೆ ಬೇರೆ ಬೇರೆ ಹೆಸರಿನ ಯೋಗಗಳನ್ನು ಸಹ ನಿರ್ಮಾಣ ಮಾಡುತ್ತವೆ. ಚಂದ್ರ, ಮಂಗಳ, ಶುಕ್ರ, ಗುರು, ಸೂರ್ಯ, ಬುಧ ಗ್ರಹಗಳು ಪರಸ್ಪರರೊಂದಿಗೆ ಯುತಿ ಹೊಂದಿದಾಗ ಕೆಲ ರಾಜಯೋಗಗಳು ಸಹ ನಿರ್ಮಾಣಗೊಳ್ಳುತ್ತವೆ. ಹೀಗಿರಬೇಕಾದರೆ ಈಗ ಪ್ರಸ್ತುತದಲ್ಲಿ ಅಂದರೆ ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನವರೆಗೂ ಸಿಂಹ ರಾಶಿಯಲ್ಲಿ ಅದ್ಭುತ ರಾಜಯೋಗವೊಂದು ನಿರ್ಮಾಣಗೊಂಡಿದೆ. ಇಲ್ಲಿ ಪ್ರಸ್ತುತ ಸಿಂಹ ರಾಶಿಯಲ್ಲಿ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ವಿರಾಜಮಾನನಾಗಿರದ್ದು, ಈಗ ಸೆಪ್ಟೆಂಬರ್ ನಾಲ್ಕರಂದು ಸಿಂಹ ರಾಶಿಗೆ ಬುಧದೇವನು ಸಹ ಪ್ರವೇಶ ಮಾಡಿದ್ದಾನೆ. ಹೀಗಾಗಿ ಇಲ್ಲಿ ಅತ್ಯಂತ ಶುಭ ಯೋಗಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಡುವ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗಿದೆ. ಇಲ್ಲಿ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನವರೆಗೂ ಅನೇಕ ರಾಶಿಯ ಜಾತಕದವರ ಪಾಲಿಗೆ ಭಾರಿ ಅದೃಷ್ಟದ ಫಲಗಳನ್ನು ಹೊತ್ತು ಬರಲಿವೆ. ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನ ದಿನದಂದು ಸೂರ್ಯದೇವನು ಸಿಂಹ ರಾಶಿಯಿಂದ ನಿರ್ಗಮಿಸುತ್ತಲೇ ಸೂರ್ಯ ಬುಧನ ಯುತಿ ಮುರಿದು ಬೀಳುವುದರ ಮೂಲಕ ಬುಧಾದಿತ್ಯ ರಾಜಯೋಗದ ಅಂತ್ಯ ಉಂಟಾಗಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನವರೆಗೂ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದರೆ, ಬುಧದೇವನು ಚತುರ್ಥ ಮತ್ತು ಪ್ರಥಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ.
ಇನ್ನು ಪ್ರಸ್ತುತ ಸೂರ್ಯ ಮತ್ತು ಬುಧನ ಯುತಿಯು ಸಿಂಹ ರಾಶಿಯಲ್ಲಿ ಅಂದರೆ ನಿಮ್ಮ ತೃತೀಯ ಭಾವದಲ್ಲಿ ಉಂಟಾಗಲಿದ್ದು, ತೃತೀಯ ಭಾವದಲ್ಲಿಯೇ ಬುಧಾದಿತ್ಯ ಹೆಸರಿನ ಶುಭ ಯೋಗದ ನಿರ್ಮಾಣವಾಗಲಿದೆ. ಇಲ್ಲಿ ನಿಮ್ಮ ಪರಾಕ್ರಮ, ಶೌರ್ಯ ಮತ್ತು ಸಾಹಸದ ಭಾವವಾಗಿರುವ ತೃತೀಯ ಭಾವದಲ್ಲಿಯೇ ರೂಪುಗೊಳ್ಳುತ್ತಿರುವ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ನಿಮಗೆ ಮೊಟ್ಟ ಮೊದಲಿಗೆ ಅನಿರೀಕ್ಷಿತ ಲಾಭವನ್ನು ಹೊತ್ತು ಬರಲಿದೆ. ಅಂದರೆ ಇಲ್ಲಿ ಬುಧಾದಿತ್ಯ ರಾಜಯೋಗವು ಖಂಡಿತ ನಿಮ್ಮ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡುವ ಮೂಲಕ ಧನಧಾನ್ಯದಿಂದ ಸಂಪನ್ನಗೊಳಿಸಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವ ಜಾತಕದವರಿಗೆ ಈ ಅವಧಿಯಲ್ಲಿ ಒಂದಿಷ್ಟು ಸಮಾಧಾನದ ಪ್ರಾಪ್ತಿ ಉಂಟಾಗಲಿದೆ. ಕಾರಣ ಈ ಅವಧಿಯಲ್ಲಿ ನಿಮಗೆ ಹಳೆಯ ಸಾಲವನ್ನು ಮರುಪಾವತಿಸುವ ಅವಕಾಶಗಳು ಲಭಿಸಲಿವೆ. ಇಲ್ಲಿ ಹಣದ ವಿಚಾರದಲ್ಲಿ ಇತರ ಸಹಕಾರವೂ ಕೂಡ ನಿಮಗೆ ಖಂಡಿತ ಲಭಿಸಲಿದೆ. ಹೀಗಾಗಿ ಇಲ್ಲಿ ನಿಮಗೆ ಋಣಮುಕ್ತಗೊಳ್ಳುವ ಯೋಗವಿರಲಿದೆ. ಇದರ ಜೊತೆಗೆ ಈ ಅವಧಿಯಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಸಹ ಸಾಧ್ಯವಾಗಲಿದೆ. ಹೀಗಾಗಿ ಇದು ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸದೃಢತೆಯನ್ನ ಕರುಣಿಸಲಿದೆ. ವಿಶೇಷವೆಂದರೆ ಇಲ್ಲಿಂದ ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ಸಾಕಷ್ಟು ಸಕಾರಾತ್ಮಕ ಫಲಗಳನ್ನು ಕಂಡು ಬರಲಿವೆ. ಇದು ಸಹಜವಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಮತ್ತು ನೌಕರಿಯಲ್ಲಿಯೂ ಭರಪೂರ ಶುಭ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ಬಹುತೇಕ ಕಡೆಗಳಿಂದ ಸಹಕಾರದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರದ ವಿಸ್ತಾರ ಮಾಡುವ ಕುರಿತಾಗಿಯೂ ಯೋಜನೆ ರೂಪಿಸಿಕೊಳ್ಳುವಂತೆ ಕಂಡು ಬರಲಿದ್ದೀರಿ. ಜತೆಗೆ ಇಲ್ಲಿ ಈಗಿರುವ ವ್ಯಾಪಾರದ ಜತೆ ಜತೆಗೆ ಮತ್ತೊಂದು ವ್ಯಾಪಾರದ ಪ್ರಾರಂಭಕ್ಕೂ ನೀವು ಮುಂದಾಗುವಂತೆಯೂ ಕಂಡು ಬರಲಿದ್ದೀರಿ. ಈ ಹಿಂದೆ ಉಂಟಾಗಿದ್ದ ನಷ್ಟದ ಮರುಪೂರಣ ಮಾಡಿಕೊಳ್ಳುವ ಅವಕಾಶವನ್ನು ಇಲ್ಲಿ ಬುಧಾದಿತ್ಯ ರಾಜಯೋಗವು ನಿಮಗೆ ಕರುಣಿಸಲಿದೆ. ಅಲ್ಲದೆ ಈ ಹಿಂದೆ ನಿಮ್ಮ ಕೈಯಿಂದ ಯಾವುದಾದರೂ ಅವಕಾಶವೊಂದು ಕೈತಪ್ಪಿ ಹೋಗಿದ್ದರೆ ಈ ಅವಧಿಯಲ್ಲಿ ಆ ಅವಕಾಶ ಮತ್ತೆ ನಿಮಗೆ ಈ ಅವಧಿಯಲ್ಲಿ ಖಂಡಿತ ಲಭಿಸಲಿದೆ. ಹೀಗಾಗಿ ಈ ಸಮಯ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಸಕಾರಾತ್ಮಕತೆಯನ್ನ ಖಂಡಿತ ಉಂಟು ಮಾಡಲಿದೆ. ಇಲ್ಲಿ ನಿಮಗೆ ಕೆಲ ಹೊಸ ಯೋಜನೆಗಳು ಅವಕಾಶವೂ ಲಭಿಸಲಿದ್ದು, ಇಲ್ಲಿ ಈ ಯೋಜನೆಗಳನ್ನು ನೀವು ಕೊಂಚ ಪರಾಮರ್ಶಿಸಿದ ನಂತರ ಮುಂದುವರಿಯುವಿರಾದರೆ ಖಂಡಿತ ಭವಿಷ್ಯದಲ್ಲಿ ಸಾಕಷ್ಟು ಉತ್ತಮ ಫಲಗಳನ್ನು ಸಹ ನೀವು ಹೊಂದಬಹುದಾಗಿದೆ. ಹೀಗಾಗಿ ಈ ಅವಧಿಯಲ್ಲಿ ಬರುವ ವಿಶೇಷ ಅವಕಾಶಗಳನ್ನು ಎಂದಿಗೂ ತಿರಸ್ಕರಿಸಬಾರದು. ಇಲ್ಲಿ ಬುಧಾದಿತ್ಯ ರಾಜಯೋಗದ ಈ ಸಮಯದಲ್ಲಿ ಪ್ರೇಮದ ಕಾರನಾಗಿರುವ ಬುಧದೇವನ ಅನುಗ್ರಹವು ಇಲ್ಲಿ ನಿಮಗೆ ದಾಂಪತ್ಯ ಸುಖವನ್ನು ಪ್ರದಾನ ಮಾಡಲಿದೆ. ಇಲ್ಲಿಯವರೆಗೂ ದಾಂಪತ್ಯ ಜೀವನದಲ್ಲಿ ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳಿಗೆ ಈಗ ಸಮಾಧಾನ ದೊರೆಯಬಹುದಾಗಿದೆ. ಇಲ್ಲಿಂದ ಮತ್ತೆ ನಿಮ್ಮ ಸಂಬಂಧಗಳಲ್ಲಿ ಮಧುರತೆ ಕಂಡುಬರಲಿದೆ. ತಂದೆ ತಾಯಿಯ ಸುಖದ ಪ್ರಾಪ್ತಿ ಇಲ್ಲಿಂದ ನಿಮಗೆ ಖಂಡಿತ ಲಭಿಸಲಿದೆ. ಇನ್ನು ಪಾರಿವಾರಿಕ ಬಿಕ್ಕಟ್ಟುಗಳನ್ನು ಪರಿಹರಿಸಿಕೊಳ್ಳಲು ಕೂಡ ಈ ಸಮಯ ಉತ್ತಮವಾಗಿರಲಿದ್ದು, ಇಲ್ಲಿ ಖಂಡಿತ ನೀವು ಪರಿವಾರದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆದರೆ ಬಹುತೇಕ ಸಮಸ್ಯೆಗಳು ಅಂತ್ಯ ಕಾಣಲಿವೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದ್ದು, ಪರಿವಾರ ಸದಸ್ಯರ ವಿಶೇಷ ಸಹಕಾರವೂ ಕೂಡ ಲಭಿಸಲಿದೆ. ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರು ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಮುನ್ನಡೆಯಲಿದ್ದಾರೆ. ಇಲ್ಲಿ ನಿಮ್ಮ ತಂದೆ ತಾಯಿಯೂ ಕೂಡ ಆರ್ಥಿಕ ರೂಪದಲ್ಲಿ ನಮಗೆ ಭರಪೂರ ಸಹಕಾರವನ್ನು ಖಂಡಿತ ನೀಡಲಿದ್ದಾರೆ. ಹೀಗಾಗಿ ಇಲ್ಲಿ ನೀವು ಉನ್ನತಿಯ ಫಲಗಳನ್ನು ಪಡೆದುಕೊಳ್ಳುತ್ತಾ ಸಾಗಲಿದ್ದು, ಇದು ಖಂಡಿತ ನಿಮ್ಮನ್ನ ಸಂತಸಕ್ಕೂ ಈಡು ಮಾಡಬಹುದಾಗಿದೆ.
ಇಲ್ಲಿ ನೌಕರಸ್ಥ ಜಾತಕದವರಿಗೂ ಈ ಸಮಯ ಅತ್ಯಧಿಕ ವಿಶೇಷವಾಗಿ ಸಾಬೀತಾಗಲಿದೆ. ನೌಕರಿಯಲ್ಲಿಯೂ ನಿಮಗೆ ವಿಶೇಷ ಸಫಲತೆಯ ಮುನ್ಸೂಚನೆಗಳು ಇಲ್ಲಿಂದ ಲಭಿಸಲು ಪ್ರಾರಂಭಗೊಳ್ಳಲಿವೆ. ಇಲ್ಲಿ ನೀವು ನೌಕರಿಯಲ್ಲಿ ಪರಿವರ್ತನೆ ಅಥವಾ ಪದೋನ್ನತಿಯ ಸಲುವಾಗಿ ಎದುರು ನೋಡುತ್ತಲಿದ್ದರೆ ಈ ಅವಧಿಯಲ್ಲಿ ನಿಮ್ಮ ಇಚ್ಛೆಯ ಪೂರ್ತಿ ಉಂಟಾಗಬಹುದಾಗಿದೆ. ಜತೆಗೆ ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ಏನಾದರೂ ಸಮಸ್ಯೆಗಳು ನಿರ್ಮಾಣಗೊಂಡಿದ್ದು ಅದರಿಂದಾಗಿ ನಿಮಗೆ ಅಡೆತಡೆಗಳು ಬಾಧಿಸುತ್ತಲಿದ್ದರೆ ಇಲ್ಲಿ ನಿಮಗೆ ಆ ಎಲ್ಲ ಸಮಸ್ಯೆಗಳಿಂದ ಹೊರಬರಲು ಕೂಡ ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿ ಹಿರಿಯ ಅಧಿಕಾರಿಗಳ ಸಹಕಾರವೂ ಕೂಡ ಖಂಡಿತ ಲಭಿಸಲಿದೆ. ಇನ್ನು ಈ ವಿಶೇಷ ಅವಧಿಯು ಸ್ತ್ರೀಯರಿಗೂ ಅತ್ಯಂತ ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ಸ್ತ್ರೀಯರಿಗೂ ಪರಿವಾರದಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಆರ್ಥಿಕತೆಯಲ್ಲಿಯೂ ಸುಧಾರಣೆ ಕಂಡು ಬರಲಿದ್ದು ಖರ್ಚುಗಳಿಗೂ ಕಡಿವಾಣ ಬೀಳಲಿದೆ. ಈ ವಿಶೇಷ ಅವಧಿಯಲ್ಲಿ ಬಹುತೇಕ ಜಾತಕದವರು ಧಾರ್ಮಿಕ ಪ್ರವೃತ್ತಿಯನ್ನು ಹೊಂದಿರಲಿದ್ದು ಧರ್ಮ ಕರ್ಮಗಳ ಮೂಲಕ ಮಾನಸಿಕ ನೆಮ್ಮದಿಯನ್ನು ಹೊಂದುವಂತೆ ಕಂಡು ಬರಲಿದ್ದಾರೆ. ಜತೆಗೆ ಇಲ್ಲಿ ದೈಹಿಕವಾಗಿಯೂ ಸಾಕಷ್ಟು ಪ್ರಬಲತೆ ಇರಲಿದ್ದು ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳಿಗೆ ಸಮಾಧಾನವೂ ಕೂಡ ಇಲ್ಲಿ ಲಭಿಸಲಿದೆ. ಇನ್ನು ಇದರ ಜತೆಗೆ ಇಲ್ಲಿ ನಿಮಗೆ ಸಾಮಾಜಿಕ ಸ್ತರದಲ್ಲಿಯೂ ಖಂಡಿತ ವಿಶೇಷ ಫಲಗಳು ಲಭಿಸಲಿವೆ. ಇಲ್ಲಿ ನೀವು ಸಾಮಾಜಿಕವಾಗಿಯೂ ತೊಡಗಿಸಿಕೊಳ್ಳುವ ಕೆಲ ವಿಶೇಷ ಅವಕಾಶಗಳು ಲಭಿಸಲಿವೆ. ಜತೆಗೆ ಇಲ್ಲಿ ನಿಮ್ಮ ಮಾನ ಪ್ರತಿಷ್ಠೆಯಲ್ಲಿಯೂ ವೃದ್ಧಿ ಉಂಟಾಗಲಿದೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಈ ಐದು ದಿನಗಳು ಖಂಡಿತ ನಿರ್ಣಾಯಕವಾಗಿರಲಿವೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಕುರಿತಾಗಿ ಪ್ರಮುಖ ನಿರ್ಧಾರ ಕೈಗೊಳ್ಳಲು ಸಾಧ್ಯವಾಗಲಿದ್ದು ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ವಿಶೇಷವಾಗಿರುವುದನ್ನೇ ಆಯ್ಕೆ ಮಾಡಿಕೊಳ್ಳಲಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನ ದಿನದವರೆಗೂ ನಿಮ್ಮ ತೃತೀಯ ಭಾವದಲ್ಲಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗವು ಖಂಡಿತ ನಿಮ್ಮ ಪಾಲಿಗೆ ಶುಭಕರವಾಗಿ ಸಿದ್ಧಗೊಳ್ಳಲಿದ್ದು ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಬುಧವಾರದ ದಿನದಂದು ಗಣೇಶ ಭಗವಾನನ್ನು ಆರಾಧಿಸುವುದು, ಪ್ರತಿ ಭಾನುವಾರದ ದಿನದಂದು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು, ಹಾಗೆ ಹಣೆಯ ಮೇಲೆ ತಪ್ಪದೇ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮ್ಮ ಪಾಲಿಗೆ ಹೆಚ್ಚು ಸಮೃದ್ಧಿಯನ್ನ ಕರುಣಿಸಲಿವೆ. ವೀಕ್ಷಕರೇ, ಸೂರ್ಯ ಬುಧನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗದ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.